ಜೋಯಿಡಾ ತಾಲ್ಲೂಕಿನ ಪ್ರಧಾನಿ ಗ್ರಾಮ ಪಂಚಾಯಿತಿಯ ಘನತ್ಯಾಜ್ಯ ನಿರ್ವಹಣಾ ಘಟಕದ ಬಾಗಿಲ ದಾರಂದ ಬಿದ್ದು ಮಹಿಳೆಗೆ ಗಾಯ. ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯಿತಿಯ ಘನತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಕೆಲಸ ಮಾಡುತ್ತಿರುವ ವೇಳೆ ಬಾಗಿಲ ದಾರಂದವೊಂದು ಮಹಿಳೆಯೊಬ್ಬರ ಕಾಲಿನ ಮೇಲೆ ಬಿದ್ದು ಗಾಯಗೊಂಡ ಘಟನೆ ಇಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ನಡೆದಿದೆ. ಪ್ರಧಾನಿ ಗ್ರಾಮ ಪಂಚಾಯಿತಿಯ ಘನತ್ಯಾಜ್ಯ ವಿಲೇವಾರಿ ಕೆಲಸ ಮಾಡುತ್ತಿರುವ ಸ್ಥಳೀಯ ನಿವಾಸಿ ಬಸವೇಶ್ವರಿ ಗೌಂಡರ್ ಎಂಬವರೇ ಗಾಯಗೊಂಡ ಮಹಿಳೆಯಾಗಿದ್ದಾರೆ. ತಕ್ಷಣವೇ ಇವರನ್ನು ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತಂದು ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಸಾರ್ವಜನಿಕ ಆಸ್ಪತ್ರೆಗೆ ದಾಂಡೇಲಿಯ ಗ್ರಾಮೀಣ ಪೊಲೀಸರು ಭೇಟಿ ನೀಡಿದ್ದಾರೆ. ಇಲ್ಲಿ
ಪ್ರಧಾನಿ.
ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ?
ಪ್ರಧಾನಿ ಇದರಲ್ಲಿ ಕೆಲಸ ಮಾಡ್ತಾರೆ. ಸ್ವಚ್ಛತಾ ಕಾರ್ಯ ನಮಗೆ ಮುನ್ಸಿಪಾಲ್ಟಿ ಗಾಡಿ ಬರುತ್ತಲ್ಲ.
ಗ್ರಾಮ ಪಂಚಾಯಿತಿ.
ಗ್ರಾಮ ಪಂಚಾಯತ್.
ಹಾಂ ಹಾಂ ಅವ್ರ ಹೆಸರು?
ಬಸವೇಶ್ವರಿ ಅಂತ.
ಬಸವೇಶ್ವರ. ಎಲ್ಲಿ ಕೆಲಸ ಮಾಡ್ತಾರೆ?
ಗ್ರಾಮ ಪಂಚಾಯತ್.
ಕಂಪನಿ ಅಲ್ಲಿ ಇತ್ತು.
ಚೌಕ್.
ಯಾವುದ್ರದ್ದು ಇದು ಚೌಕಟ್ಟದು ಅಲ್ಲಿ?
ಸ್ವಚ್ಛತಾ ಕಾರ್ಯಕ್ಕೆ ಬರ್ತಾರೆ, ಮುನ್ಸಿಪಾಲ್ಟಿ ಬರ್ತಾರೆ.
ಹಾಂ.
ಆ ಟೈಮಲ್ಲಿ
ಹಾಂ.
ಇವರೆಲ್ಲ ಸ್ಕ್ರ್ಯಾಪ್ ಎಲ್ಲ ಇದು ಮಾಡ್ಕೊಂಡು ಕ್ಲೀನ್ ಮಾಡ್ತಾರೆ.
ಹಾಂ.
ಸೊ.